ಕೊನೆ ಭಾಗದ ರೈತರಿಗೆ ಅಲ್ಲಿ ನೀರು ತಲುಪಲ್ಲ, ಈಗ ಮತ್ತೆ ಎರಡನೇ ಬೆಳೆಗೆ ನೀರು ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ. ಆ ಗೇಟ್ ಕಿತ್ತು ಹೋದಾಗ ಬಂದು ನೀರಾವರಿ ಸಚಿವರು ಬಂದು ಹೇಳೋಗ್ಬಿಟ್ರು, ಈ ಗೇಟು ಕುಂದಿರ್ಸಿದ್ವಿ, ರೈತರನ್ನ ಉಳಿಸಿದ್ದೀವಿ, ಎಲ್ಲ ಗೇಟ್ಗಳನ್ನು ಮುಂದೆ ಮುಂದಿನ ವರ್ಷ ಅನ್ನೋದ್ರೊಳಗಾಗಿ ಬದಲಾಯಿಸಿಬಿಡ್ತೇವೆ ಅಂತ ಹೇಳೋದ್ರು.
ಸರ್, ಈ ಕಡೆ
ಅವರಿಗೆ ಒಂದು ಮುರಿದ ಗೇಟನ್ನು ಕುಂದಿರ್ಸೋಕ್ಕಾಗಲಿಲ್ಲ. ಒಂಬತ್ತು ತಿಂಗಳಾಯ್ತು.
ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು ಸರ್.
ಬೇಸಿಗೆಯಲ್ಲಿ ಒಂದು ವರ್ಷ ಆಯ್ತು, ಈಗ
ಒಂದು ವರ್ಷ ಆಯ್ತು ಸರ್ ಇವಾಗ.
ಆಗಸ್ಟ್ ಹತ್ತಕ್ಕೆ ಒಂದು ವರ್ಷ ಆಯ್ತು ಸರ್.
ಆಗಸ್ಟ್ ಹತ್ತಕ್ಕೆ ಒಂದು ವರ್ಷ ಆಯಿತು.
ಹಾಂ,
ಅವರಿಗೆ ಕಾಲಾವಕಾಶ ಇತ್ತು ಎಂಟು ಒಂಬತ್ತು ತಿಂಗಳ ಮಾಡೋದಕ್ಕೆ. ಮಲಗಿದ್ರು. ಈಗ ಎಚ್ಚೆತ್ಕೊಂಡು ಆ ಗೇಟ್ ಬೆಂಡಾಗೈತೆ, ಈ ಗೇಟ್ ಬೆಂಡಾಗೈತೆ. ನೋಡಿ, ಕನ್ನಯ್ಯ ಅವರು ಎಲ್ಲ ಗೇಟುಗಳು ಸರಿಯಿಲ್ಲ, ಎಲ್ಲವನ್ನು ಬದಲಾವಣೆ ಮಾಡಬೇಕಂತಲೇ ರಿಪೋರ್ಟ್ ಕೊಟ್ಟಿದ್ದಾರೆ. ಇವತ್ತು ಆ ಗೇಟ್ ಬೆಂಡಾಗೈತೆ, ಈ ಗೇಟ್ ಸೊಟ್ಟಾಗೈತೆ ಅಂತ ಹೇಳ್ತಾರಲ್ಲ, ನಾಚಿಕೆ ಬರೋದಿಲ್ಲ. ಅದು ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಗೇಟ್ ಕುಂದಿರ್ಸಕ್ಕೆ, ಈ ಎಲ್ಲ ಗೇಟ್ಗಳನ್ನು ಕುಂದಿರ್ಸಕ್ಕೆ ಏಳೆಂಟು ತಿಂಗಳ ಸಮಯ ಬೇಕಂತ.
ತಿಂಗಳ ಟೈಮ್ ಬೇಕು ಅಂತ
ಸಮಯ ಬೇಕನ್ನೋದು
ಯಾವ ಯುಗದಾಗದಾರ ನನ್ನ ಮಂತ್ರಿಗಳು ಅರ್ಥ ಆಗ್ತಾ ಇಲ್ಲ. ಗೇಟ್ ಕುಂದಿರ್ಸಕ್ಕೆ ಎಂಟು ತಿಂಗಳ ಬೇಕಾ?
ಸರ್, ಆಮೇಲೆ ಇಲ್ಲಿ ಎಲ್ಲೇ ಒಂದ್ ಕಡೆ ರಾಜಕೀಯ ಸರ್, ಈಗ ರಾಜಕೀಯ ಆಗ್ತಾ ಇದೆ ಅಂತ
ಒಂದು ನಿಮಿಷ ಸರ್, ಒಂದು ನಿಮಿಷ ಸ್ವಲ್ಪ ನಾನು ಹೇಳೋದನ್ನು ನೋಡಿ. ನೀವು ಟೆಂಡರ್ ಕರೀಲಾರ್ದೆ ಗೇಟ್ಗಳು ರೆಡಿ ಇದ್ದರೆ ಕುಂದಿರ್ಸಕ್ಕೆ ಎಂಟು ತಿಂಗಳ ಬೇಕಾ? ದಿವಸ ಒಂದೊಂದು ಗೇಟ್ ಕುಂದಿರ್ಸ್ಬೋದು. ಒಂದು ಹತ್ತು ಮಂದಿ ಇದ್ರೆ ಹತ್ತು ಕಂಪ್ನಿಯವ್ರು ಬಂದ್ರೆ ಹತ್ತು ಗೇಟ್ ಒಂದೇ ದಿನದಾಗ ಕುಂದಿರ್ಸ್ಬೋದು. ಯಾವ ಕ ಟೆಕ್ನಾಲಜಿ ಇಷ್ಟಿರುವಾಗ ನೀವು ಆ ಗೇಟ್ ಕುಂದಿರ್ಸಕ್ಕೆ ಎಂಟು ತಿಂಗಳ ಬೇಕು, ನಾವು ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ. ಎರಡನೇ ಬೆಳೆಗೆ ನೀರು ಕೊಡೋ ಪ್ರಶ್ನೆ ಈಗ ಬರೋದಿಲ್ಲ.
ಫಸ್ಟ್ ಡ್ಯಾಮಿನ ಸುರಕ್ಷತೆ ಇಂಪಾರ್ಟೆಂಟ್ ಅಲ್ಲ
ಅದನ್ನು ಸುರಕ್ಷತೆ ಮಾಡಬೇಕು. ನವಂಬರ್ ಡಿಸೆಂಬರ್ನೇ ಅಲ್ಲಿ ನೀರು ಎಷ್ಟಿದೆ ಅನ್ನೋದ್ರ ಮೇಲೆ ಮುಂದಿನ ಬೆಳೆಗೆ ನೀರು ಕೊಡಬೇಕು ಕೊಡಬಾರ್ದು ಅಂತಕ್ಕಂಥದ್ದು ತೀರ್ಮಾನ ಆಗ್ತದೆ. ಹೌದಪ್ಪ, ನಾಳೆ ಮಳೆ ಬಂದು ಒಂದು ಎಪ್ಪತ್ತೆಂಬತ್ತು ಎಮ್ ಸಿ ನೀರು ಇತ್ತಂದ್ರೆ ಕೊಡಂಗಿಲ್ಲ ಅಂತೀರ ನೀವು ಬೆಳೆನ? ನೋಡಿ, ಟೆಂಡರ್ ಕರೆದೀವಿ ಅಂತ ಹೇಳ್ತಾರೆ. ಯಾವಾಗ ಕರೆದ್ರಿ ಟೆಂಡರ್? ಎಷ್ಟು ದಿನ ಬೇಕದು ಗೇಟ್ಗೆ? ನೀವು ಎರಡನೇ ಬೆಳೆಗೆ ಕೊಡೋಂಗಿಲ್ಲ ಅಂತ ಯಾಕಂತೀರಿ? ಕೊಡ್ರಿ, ಕೊಟ್ಟು ನಲ್ವತ್ತಡಿಗೆ ಬಂತು ಅಂದರೆ ನೀರು ನಿಮ್ಮ ಗೇಟ್ ಕುಂದ್ರಸಕ್ಕೆ ಅವಕಾಶ ಐತೆ.
ಅವ್ರು ಏನಂತಾರೆ ಸರ್, ಸರ್ಕಾರದ ಮಟ್ಟದಲ್ಲಿ ಇರಲ್ಲ ಇದು ಬೋರ್ಡ್ ವಿಷಯ, ಈ ಟಿ ಬಿ ಬೋರ್ಡ್ಲಿಂದನೇ ವಿಳಂಬ ಆಗ್ಯದ ಅಂತ ಹೇಳ್ತಾರೆ ಸರ್ ಅವರು.
ಸರ್, ಈಗ ಕೇಂದ್ರ ಸರ್ಕಾರನೇ ವಿಳಂಬ ಮಾಡ್ತದೆ ಈ ಕಾರಣಕ್ಕಂತ
ಕೇಂದ್ರ ಮತ್ತು ಟಿ ಬಿ
ಸ್ವಲ್ಪ ಒಂದು
ಕೇಂದ್ರ ಸರ್ಕಾರ ಮೇಲೆ ಆಗ್ತದೆ
ಬೋರ್ಡ್ ವಿಳಂಬ ಮಾಡ್ಯಾರಂತ
ಸರ್, ಈಗ ಕೇಂದ್ರಕ್ಕೆ ಏನ್ರಿ ಸಂಬಂಧ?
ರಾಜ್ಯ ಸರ್ಕಾರ.
ಕೇಂದ್ರ ಸರ್ಕಾರ ಬಂದು ಗೇಟ್ ರಿಪೇರಿ ಮಾಡ್ತೈತಾ? ಬೋರ್ಡ್ ಐತೆ, ಬೋರ್ಡ್ ಇದೆ, ಬೋರ್ಡ್ನಲ್ಲಿ ನಮ್ಮ ಅಧಿಕಾರಿಗಳಿರ್ತಾರೆ, ಅವ್ರ ಅಧಿಕಾರಿಗಳಿರ್ತಾರೆ. ಬೋರ್ಡ್ ಅಂದರೆ ಏನು, ಯಾವುದು ಬೇರೆ ದೇಶದವ್ರು ಕಂಟ್ರೋಲ್ ಮಾಡ್ತಾರೆ ಏನು? ಇವ್ರಿಗೆ ಗೊತ್ತಿಲ್ವಾ? ಬೋರ್ಡೇ ನಿರ್ಮಾಣ ಮಾಡ್ತದೆ. ಬೋರ್ಡಿನ ಜೊತೆಗೆ ಸಂಪರ್ಕ ಮಾಡಿ ಕ ಎಂದು ಮೀಟಿಂಗ್ ಮಾಡಿದ್ರಿ ನೀವು?
ಸರ್,
ಯಾವ ಬೋರ್ಡ್ನವ್ರನ್ನ ಕರೆದು ಅವರು ಒಂದು ಮೀಟಿಂಗ್ ಮಾಡಿದರು?
ನೀರಿನ
ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಏನು ಮಾಡ್ತಿದ್ರಿ?
ನೀರಿನ ರಾಜಕೀಯ ರಾಜ್ಯ ಸರ್ಕಾರ ನೀರಿನ ರಾಜಕಾರಣ ಮಾಡ್ತದೆ ಅಂತ ಅಂತಾರೆ
ಬೇಸಿಗೆಯಲ್ಲಿ ನೀವೇನು ಮಾಡಿದ್ರಿ? ಅಲ್ರಿ, ನೀರಿನ ರಾಜಕಾರಣ ಮಾಡೋದಲ್ಲ ಇದು.
ಅಲ್ಲ ಸರ್, ರೈತರ ಪರ
ಜನರ ಬದುಕಿನ ಜೊತೆ ಆಟ ಆಡ್ತಾ ಇದ್ದಾರೆ, ರೈತರ ಬದುಕಿನ ಜೊತೆ ಆಟ ಆಡ್ತಾರೆ.
ಆಟ ಆಡ್ತಾ ಇದ್ದಾರೆ.
ಇದು ನಮ್ಮ ಬೆಳೆ, ಎರಡನೇ ಬೆಳೆ ಹೋದರೆ ರೈತನ ಬದುಕೇನು?
ಬರಬೇಕಾದಂಥ ಉತ್ಪನ್ನಗಳು ಏನಾಗ್ತದೆ?
ರೈಸ್ ಮಿಲ್ಗಳು,
ರೈಸ್ ಮಿಲ್ಗಳ ಗತಿ ಏನು? ವ್ಯವಹಾರದ ಗತಿ ಏನು? ಕೂಲಿಕಾರರ ಬದುಕೋದು ಹೇಗೆ? ಇವೆಲ್ಲವೂ ಕೂಡ ಅದರಲ್ಲಿ ಅಳವಡಿಕಾಗಿದ್ದಾವೆ. ಇವ್ರು ಏನು ಹೇಳ್ತಾರೆ, ಈಗಲೇ ಎರಡನೇ ಎರಡನೇ ಬೆಳೆಗೆ ನೀರಿಲ್ಲ, ಏನು ಮಾಡ್ತೀರಿ ಎರಡನೇ ಬೆಳೆಗೆ ನೀರು ಕೊಡ್ಲಾರ್ದ ನೀವು? ಈಗ ಯಾಕೆ ಪ್ರಶ್ನೆ ಬರ್ತೈತೆ?
ಅಂದ್ರೆ ಇಂಟೆನ್ಷನ್ ಏನಂತೀರಿ ಸರ್ ಇವ್ರದ್ದು?
ಇಂಟೆನ್ಷನ್ ಅವ್ರಿಗೆ ಎರಡನೇ ಬೆಳೆಗೆ ನೀರು ಕೊಡಬಾರ್ದು ರೈತರಿಗೆ, ನಾವು ಆರಾಮಾಗಿಬಿಡ್ತೀವಿ.
ಆ ನೀರನ್ನು ಏನ್ ಮಾಡ್ತಾರ ಅಂತೀರಿ ಸರ್ ಅವರು?
ಹಾಂ, ನೀರು ಬಿಡ್ತಾರಲ್ಲ, ಆಂಧ್ರಕ್ಕೆ ಹೋಗ್ತಾವಲ್ಲ ಈಗ, ಮತ್ತು
ಆ ನೀರನ್ನು ಏನ್ ಮಾಡ್ತಾರೆ?
ಫ್ಯಾಕ್ಟ್ರಿಗೆ.
ಅದ್ರಂಗೆ ಹೋಗ್ತಾವ. ಫ್ಯಾಕ್ಟ್ರಿ ಏಟು ಬಳಸ್ತೈತೆ ಈಗ, ಎಂಬತ್ತು ಟಿ ಎಮ್ ಸಿ ಇಟ್ಕೊಂಡಾರ, ನೂರು ಟಿ ಎಮ್ ಸಿ ಇಡಬೇಕಾದಲ್ಲಿ ಹೋಗ್ತೈತಲ್ಲ ನೀರು ಹರಿದು ಹರಿದು ಹರಿದು. ಈಗ ಅವು ಇಷ್ಟು ನೀರನ್ನು ಬಿಡ್ತಾರೆ. ಈಗ ಇನ್ನೊಂದು ಇವ್ರು ಹೇಳಿ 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 ಜನರಿಗೆ ಆತಂಕ ಏನಾಗ್ಬಿಟ್ಟೈತೆ, ಡ್ಯಾಮ್ ಹೊಡಿತೈತೆ ಡ್ಯಾಮ್ ಹೊಡಿತೈತೆ ಅನ್ನಂಗೆ ಬಂದ್ಬಿಟ್ಟೈತೆ
ಅಲ್ಲ, ಆಂಧ್ರ ಆಂಧ್ರ ಸರ್ಕಾರ
ಅಲ್ಲ ಸರ್, ಈಗ ಡ್ಯಾಮ್ನಲ್ಲಿ ಆಂಧ್ರದವರು ಜಾಸ್ತಿ ಇರೋದಕ್ಕೆ ಇಂಥವೆಲ್ಲ ನಡೀತಾ ಇದೆ ಸರ್, ವಿಳಂಬ ಆಗ್ತಾ ಇದೇನಂತ.
ಇದು. ಸರ್ ನೋಡಿ, ನಾವು ಸರ್ ನಾನು ಅವರೇ ಇರಂಗಿಲ್ಲ ರೀ, ನಮ್ಮ ಆಫೀಸರ್.
ಅಲ್ಲ, ಬೋರ್ಡ್ನಲ್ಲಿ ಅವರೇ ಅದಾರಲ್ಲ ಸರ್, ಎಲ್ಲ ಟಿ ಬಿ ಬೋರ್ಡಲ್ಲಿ ಆಂಧ್ರದವರು,
ಒಂದು ನಿಮಿಷ ಒಂದು ನಿಮಿಷ
ಸರ್ ನಮ್ಮವ್ರು ಯಾರಿಲ್ಲ ಸರ್, ನಮ್ಮ ರಾಜ್ಯದವ್ರು
ನಮ್ಮವ್ರು
ಸರ್,
ಯಾರಿಲ್ಲ.
ಎಲ್ಲಿ ಅದಾರ ಸರ್ ಅದ್ರಾಗ?
ಇಲ್ಲ ನೀವು ಹಂಗೆ ಮಾತಾಡ್ಬೇಡ್ರಿ ದಯವಿಟ್ಟು.
ಹಂಗಲ್ಲ ಹಂಗಲ್ಲ sir, chief executive engineer ಆಯಿತು.
sir ನೋಡಿ ಸರ್, ನಾನು ಹೇಳಲಿಲ್ಲ, ನಮ್ಮ ಇಂಜಿ ಸೆಕ್ರೆಟ್ರಿಗಳಿರ್ತಾರೆ, ಅವರು ಇರ್ತಾರೆ, ಎಲ್ಲ ಸ್ಟೇಟ್ನವರು. ಆಂಧ್ರ ಮೊದಲು ಆಂಧ್ರ ಇತ್ತು, ಈಗ ತೆಲಂಗಾಣ ಆಗಿದೆ. ತೆಲಂಗಾಣ ಸ್ಟೇಟ್ ರೆಪ್ರೆಸೆಂಟೇಷನ್ ಇರ್ತೈತೆ, ಕರ್ನಾಟಕ ರೆಪ್ರೆಸೆಂಟೇಷನ್ ಇರ್ತೈತೆ, ಆಂಧ್ರ ರೆಪ್ರೆಸೆಂಟೇಷನ್ ಇರ್ತೈತೆ. ಅಧ್ಯಕ್ಷರು ಆಂಧ್ರ ಪ್ರದೇಶದವ್ರು ಅದಾರ ಅನ್ನೋದು ಬಿಟ್ಟರೆ ಉಳಿದವರೆಲ್ಲ ಸರ್ಕಾರದವರು ಇರ್ತಾರೆ.
ಸೆಕ್ರೆಟ್ರಿನ ಅವರ ಸರ್, ಸೆಕ್ರೆಟ್ರಿನ ಆಂಧ್ರದವರು ಸರ್.
ಸರ್ ಇರಲಿ, ಯಾರಿದ್ರಿ ಏನ್ರಿ ಸರ್, ನಿಮಗೆ ನಾ ಹೇಳ ಸರ್, ನಾನು ಒಂದು ನಿಮಿಷ ಮಾತಾಡೋಕೆ ಬಿಡಿ.
ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲ ಸರ್, ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಮೂರು ರಾಜ್ಯದವ್ರು ಯಾರು ಇರ್ಬಾರ್ದು
ನೀರು ಕರ್ನಾಟಕ ಅಷ್ಟೇ ಬಳಸಂಗಿಲ್ಲ, ಆಂಧ್ರದವ್ರಿಗೂ ಬೇಕು, ತೆಲಂಗಾಣದವ್ರಿಗೂ ಬೇಕು. ಅವ್ರಿಗೆ ಗೊತ್ತಿಲ್ಲೇನು? ಅವ್ರಿಗೂ ಗೊತ್ತಿದೆ. ನೀವೆಂದ ಕರೆದು ಬೋರ್ಡ್ನವ್ರನ್ನ ಕರೆದು ಮೀಟಿಂಗ್ ಮಾಡಿ ಏನು ಮಾಡಿರಿ? ಏನು ಯಾಕೆ ವಿಳಂಬ ಅಂತಂದು ಯಾಕೆ ಕೇಳಿಲ್ಲ ನೀವು? ಅವತ್ತು ಯಾಕೆ ಕೇಳಿದ್ರಿ? ಗೊತ್ತಿದ್ದಿಲ್ಲ ನಿಮಗೆ ಬೋರ್ಡ್ ಐತೆ, ಬೋರ್ಡ್ನವ್ರು ಮಾಡ್ತಾರೆ ಅಂತ ಹೇಳೋಗ್ಬೇಕು. ಮುಂದಿನ ವರ್ಷ ಅನ್ನೋದ್ರೊಳಗಾಗಿ ಎಲ್ಲ ಗೇಟ್ಗಳನ್ನು ಬದಲಾಯಿಸ್ಬಿಡ್ತೀನಿ ಅಂತ ಹೇಳೋಗ್ಲಿಲ್ಲ. ಅದು ಯಾವ ಆಧಾರದ ಮೇಲೆ ಹೇಳಿದ್ರಿ? ಈಗ ಹೇಳ್ತೀರಿ ಏನು ಆ ಆ ಬೋರ್ಡು ಈ ಬೋರ್ಡು ಅಂತ? ಈಗ ಯಾಕೆ ಬೋರ್ಡ್ ನೆನಪು ಬಂತು? ಅವತ್ತು ಬೋರ್ಡ್ ಐತೆ ಅಂತ ಗೊತ್ತಿದ್ದಿಲ್ಲ ಡಿ ಸಿ ಎಮ್ಗೆ?
ಬೋರ್ಡ್ನಲ್ಲಿ ಕೇಳ ಬೋರ್ಡ್ನಲ್ಲಿ ಕೇಳಬೇಕಾಗತ್ತೆ ಅಂತೀರ sir?
D C D C ಎಮ್ಗೆ ಗೊತ್ತಿಲ್ಲ ಬೋರ್ಡ್ ಐತಂತ? ಮತ್ತು ಈಗ ಯಾಕೆ ಬೋರ್ಡ್ ನೆವ ಹೇಳ್ತೀರಿ? ನೀವು ಮಾಡಿದ ಮೂರ್ಖತನಕ್ಕೆ ಬೋರ್ಡ್ನ ಹೆಸರು ಹೇಳ್ತೀರಿ. ನಿಮಗೆ ಮಾಡಬಾರ ಅಂತ ಅವ್ರು ಅಡ್ಡ ಬಂದಿದ್ರು. ನೀವು ಈ ಥರ ರೈತರ ಬದುಕಿನ ಜೊತೆಗೆ ಚೆಲ್ಲಾಟ ಆಡೋದು ಸರಿಯಲ್ಲ. ನಾನೀಗ ಅಲ್ಲಿ ಹೋಗಿ ಮಾಹಿತಿಗಳನ್ನು ಕೇಳೋಕೆ ಹೋಗ್ತಾ ಇದ್ದೀನಿ. ನಾನೀಗ ಅಲ್ಲಿ ಹೋಗಿ ಕೇಳ್ತೇನೆ.
ಸರ್ಕಾರದ ವೈಫಲ್ಯ ಅಂತೀರಾ ಸರ್ ಇದು?
ಸರ್ಕಾರದ ದೊಡ್ಡ ವೈಫಲ್ಯ, ಪೂರ್ಣ ವೈಫಲ್ಯ, ಅದಕ್ಕೆ ಸರ್ಕಾರನೇ ಜವಾಬ್ದಾರಿ.
ಈ ಸದನದ ಚರ್ಚೆ ಮಾಡಿದ್ರು ಮೇಡಮ್, ನಿಮ್ಮ ನಿಮ್ಮ ಜೆ ಡಿ ಎಸ್ ಕಮ್ ಜೆ ಡಿ S ಶಾಸಕರು
ಇವತ್ತು ಹೇಳ್ತಾರ, ಸದನದಲ್ಲಿ ಚರ್ಚೆ ಮಾಡಿಸ್ತೀವಿ, ನಡೆದಿದೆ, ಚರ್ಚೆ ಮಾಡ್ತೀವಿ.
ಇವತ್ತು ಎಕ್ಸ್ ಅಲ್ಲಿ ನಿಮ್ ಜೆ ಡಿ ಎಸ್ ಅವ್ರು ಮತ್ತೆ ಟ್ವೀಟ್ ಮಾಡಿರೋಂಥದ್ದು ಸರ್, ನಿಮ್ಮಲ್ಲಿ ಎಕ್ಸ್ ಅಲ್ಲಿ ಕೂಡ ಇವತ್ತು ಟ್ವೀಟ್ ಮಾಡಿದ್ದಾರೆ ಸರ್ ಜೆ ಡಿ
ಸರ್. ಸೋಮವಾರ ಸ್ಪೆಷಲಿ
ಹೌದು, ನಮ್ಮವರೇ ಮಾಡ್ತೀವಿ.
ಎಸ್
ನಾವು ಕ ಸದನದಲ್ಲಿ ಎತ್ತಬೇಕಂತಾನೆ ಇದ್ದೀವಿ, ಆಗಲೇ ಬರೆದಿದ್ದೀವಿ, ಕೊಟ್ಟಿದ್ದೀವಿ, ಚರ್ಚೆ ಮಾಡಿದ್ದೀವಿ.
ಸೋಮವಾರ ಎಸ್ಪೆಷಲಿ ನವಲಿ ಜಲಾಶಯ ತುಂಗಭದ್ರಾ ಚರ್ಚೆ.
ನೋಡಿ, ಇದು ಹೆಂಗಾಗಿದೆ ಅಂದರೆ ಯಾರು ಏನು ಹೇಳಕತ್ತಾರೋ ಒಬ್ರಿಗೂ ಗೊತ್ತಿಲ್ಲ. ಸರ್ಕಾರದ ಶಾಸಕರೇ ಕೇಳ್ತಾರ, ನೀವು ಜಲ್ದಿ ಹೇಳ್ಬೇಕು ಎರಡನೇ ಬೆಳೆ ಐತೆ ಇಲ್ಲ ಅಂತ.
ಸ್ವತಃ ಸಚಿವರು
ಯಾರು ಹೇಳ್ಬೇಕು? ಸಚಿವರು ಸಚಿವರು ಹೇಳ್ತಾರ
ಸ್ವತಃ ಇದನ್ನ
ಅವರೇ
ಯಾವ ಎಷ್ಟು ಅವರು ಎಷ್ಟು ಆರು ಗೇಟ ಎಂಟು ಗೇಟ ಸೊಟ್ಟಾಗ್ಯಾವಂತ.
ಡೀಟೇಲ್ ಆಗಿ ಹೇಳೋದು ನೋಡಿದ್ರ
ಕೊಟ್ಟಾಗ್ಯಾವ
ಮತ್ತು ಸೊಟ್ಟಾದಾಗ ಏನು ಮಾಡಿದ್ರಿ ಹಂಗಂದ್ರೆ? ಮಲಗಿದ್ರೇನು? ಬ್ಯಾಸಿಗೆಯಾಗ ನೋಡಕ್ಕೆ ಬರಲಿಲ್ಲೇನು? ಈಗ ಸೊಟ್ಟಾಗ್ಯಾವಂತೇನು ಆ ಓಸು ನೀರನ್ನು ಎತ್ತಿ ಬಿಟ್ಬಿಡ್ಬೇಕಂತ ಮಾಡ್ರೆ ಏನು
ಅಂದ್ರೆ ಅಲ್ಲ ಸರ್, ಪ್ರತಿ ವರ್ಷ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಸರ್,
ಇವ ಇವತ್ತೇ ಸೊಟ್ಟಾಗಿರ್ಬೇಕು.
ಅವ್ರು? ಹಾಂ
ಮೇಂಟೆನೆನ್ಸ್ಗೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರ,
ಸರ್. ಜಲಾಶಯ ಕರ್ನಾಟಕದಲ್ಲಿದ್ದು ಕರ್ನಾಟಕದವ್ರಿಗೆ ಲಾಭ ಇಲ್ಲ ಸರ್, ಆಂಧ್ರದವ್ರಿಗೆ ಲಾಭ ಆಗಿಬಿಟ್ಟದ ಸರ್ ಅದು.
ಅಲ್ರಿ, ನಾವು ನಾವು ನಮ್ಮ ಮೂರ್ಖತನಕ್ಕೆ
ಕೋಟಿಗಟ್ಟಲೆ.
ಆಮೇಲೆ ಕಾವೇರಿ ಇಶ್ಯೂ ಬಂದಾಗ ಹಾಂ ಸರ್,
ಸರ್ ಒಂದು ಸೆಕೆಂಡ್ ನೀವು ಕಂದು ಕೇಳಿದ್ರಿ, ನನಗೆ ಉತ್ತರ ಕೊಡೋಕೆ ಕೊಡಿ. ಈಗ ನಾವು ಹೆಚ್ಚಾದ ನೀರು ಅವ್ರಿಗೆ ಬಿಟ್ಟರೆ ನಮ್ಮ ಮೂರ್ಖತನ ಅದು. ನಾವು ನೂರು ಟಿ ಎಮ್ ಸಿ ಇಟ್ಕೋಬೇಕಾಗಿದ್ದು ಎಂಬತ್ತು ಇಟ್ಕೊಂಡು ಇಪ್ಪತ್ತು ಬಿಡ್ತೀವಿ ಅಂದರೆ ಅವರು ಬೇಡ ಅಂತಾರೆ. ಅವ್ರು ಕ ಕೆಳಗೆ ಮೂರ್ನಾಲ್ಕು ಡ್ಯಾಮ್ ಅದಾವ, ತುಂಬ್ತಾವ, ಇರಲಿ ಅಂತಾರೆ ಅವರು, ಬಿಡಬೇಕು. ಈಗ ಈಗ ನಾಳೆ ಈ ಓಸು ಗೇಟ್ ಎತ್ತಕ್ಕೆ ಬರಂಗಿಲ್ಲ ಅಂತಾರೆ. ಗೇಟ್ ಎತ್ತಕ್ಕೆ ಬರಂಗಿಲ್ಲ ಅಂದ್ರೆ ಮತ್ತೆ ಬ್ಯಾಸಿಗೆಗೆ ಏನು ಮಾಡಿದಿರಿ? ನೋಡ್ಲಿಲ್ವ ಅವನ್ನ? ಸರಿಪಡಿಸೋಕ್ಕಾಗ್ಲಿಲ್ವಾ?
ಓಕೆ,
ಇದು ಸರ್ಕಾರದ ವೈಫಲ್ಯ, ಸಂಪೂರ್ಣ ವೈಫಲ್ಯ.
ವೈಫಲ್ಯ.
ಸರ್ಕಾರ ನಾಳೆ ಏನಾದರೂ ಅನಾಹುತ ಆದರೆ ಸರ್ಕಾರನೇ ಜವಾಬ್ದಾರಿ.
Okay sir, thank you.